ರೈತರು. ಮಂಚೇನಹಳ್ಳಿ ನಾಗೇಗೌಡರು. ವಾರ ವಾರ ಬರ್ತೀರಣ್ಣ ಇಲ್ಲಿ? ಶನಿವಾರ ಶನಿವಾರ ಇರ್ತೀರಾ? ಹಸು ಬೆಣ್ಣೆ, ಎಮ್ಮೆ ಬೆಣ್ಣೆ ಎಲ್ಲ ಸಿಗುತ್ತಿಲ್ಲ. ಎಮ್ಮೆ ಬೆಣ್ಣೆನೇ ಜಾಸ್ತಿ ಓಡೋದಲ್ಲ ಅಣ್ಣ? ಇವತ್ತಿನ ಬೆಲೆ ಏನಿದೆ ಅಣ್ಣ ಉಂಡೆ?
190 ರೂಪಾಯಿ ಐತಿ.
190. ನಿಮ್ಮ ಹೆಸರಣ್ಣ?
ಶೇಖರಣ್ಣ.
ಯಾವ ಊರಣ್ಣ ನಿಮ್ದು?
ಚಿಕ್ಕಮಜ್ಘಟ್ಟ.
ಹಾಂ. ಚನ್ನರಾಯಪಟ್ಟಣ ರೈತರು ಬೆಣ್ಣೆ ಮಾರ್ತಾ ಇದ್ದಾರೆ. ತೋರಿಸಿ, ಎಮ್ಮೆ ಬೆಣ್ಣೆನಾ? ಅಮ್ಮ, ನಿಮ್ಮ ಹೆಸರು? ಯಾವ ಊರಮ್ಮ? ಚಿಕ್ಕಮದಿಘಟ್ಟ. ವಾರ ವಾರ ಬರ್ತಿರ್ತೀರ ಇಲ್ಲಿ ಬೆಣ್ಣೆ ಮಾರಕ್ಕೆ? ಏನ್ ಬೆಲೆ ಇದೆ ಇವತ್ತಿಂದು?
ಇವತ್ತು 190.
ಎಮ್ಮೆ ಬೆಣ್ಣೆ 190 ಇದೆ. ಹಸಿಂದು?
ಹಸಿಂದು 200.